Hi friends, welcome back to my channel. Yes, after long time ನಾನಿವತ್ತು ಒಂದು ಸಣ್ಣ ವ್ಲಾಗ್ ಮಾಡ್ತಾಯಿದ್ದೀನಿ. Because ಇವತ್ತಿನ ದಿವಸದ ವ್ಲಾಗ್ ಏನಲ್ಲ, ನನ್ನ ಮಗಳ annual ಡೇ ದಿವಸ ನಾನು ಮಾಡಿರುವಂಥ ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಇತ್ತು. ಬಟ್ ಅದನ್ನು ನನಗೆ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟರವರೆಗೆ ಸಾಧ್ಯ ಆಗಲಿಲ್ಲ. ಹಾಗೆ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋವನ್ನು ಕಂಪ್ಲೀಟಾಗಿ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ಎಸ್, ಹಾಗೆ ನನ್ನ ಮಗಳು ಸ್ಕೂಲಿಗೆ ಬಂದದ್ದೇ ಅವಳ ಫ್ರೆಂಡ್ ಜೊತೆ ಮಾತಾಡಿಕೊಂಡು ಆಟ ಆಡಲಿಕ್ಕೆ ಶುರು ಮಾಡಿದ್ದಾರೆ ನೋಡಿ. ಎಸ್, ಅವಳ ಬೆಸ್ಟ್ ಫ್ರೆಂಡ್ ಸಿಂಚನ ಅಲ್ವಾ?
ಹೌದು.
ಎಸ್, ಸಿಂಚನ ತುಂಬ ಚೂಟಿಯಾಗಿದ್ಲು. ಹಾಗೆ ಇಬ್ಬರು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ಹೊರಗಡೆ ಟೀಚರ್ಸ್ನವರೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ರು. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಮಕ್ಕಳಿಗೇನಾದರೂ ರೆಡಿಯಾಗಿ ನಿಂತ್ಕೊಳ್ಳಿಕ್ಕೆ ಏನಾದಿದ್ದರೆ ಬೇಕಾಗುತ್ತಲ್ಲ ಅಂತ ಬೇಗನೆ ಹೋಗಿದ್ವಿ. ಆದರೆ ಯಾರೂ ಬಂದಿರಲಿಲ್ಲ ಅಷ್ಟೊತ್ತಲ್ಲಿ. ಎಸ್, ಹಾಗೆ ಪ್ರೋಗ್ರಾಮ್ ಇನ್ನೇನು ಶುರು ಆಗುತ್ತೆ. ಎಸ್, ಹಾಗೆ ಇಲ್ಲಿ ಮುಖ್ಯ ಅತಿಥಿಗಳಾಗಿ ಹಾಜಬ್ಬ ಅವರನ್ನು ಇನ್ವೈಟ್ ಮಾಡಿದರು. ಹಾಗೆ ಅವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇತ್ತು. ಹಾಗೆ ಹಾಜಬ್ಬ ಅವರ ಬಗ್ಗೆ ಗೊತ್ತೇ ಇದೆ ನಿಮಗೆಲ್ಲರಿಗೂ, ಅವರ ಬಗ್ಗೆ ನಾನು ಹೇಳಬೇಕಾದ ಅವಶ್ಯಕತೆ ಏನೂ ಇಲ್ಲ, ನಿಮಗೆಲ್ಲರಿಗೂ ಅವರ ಬಗ್ಗೆ ಗೊತ್ತೇ ಇರುವಂಥ ವಿಚಾರ. ಎಸ್, ಹಾಗೆ ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ನಾನು ಕೂಡ ನನ್ನ ಆಫ್ಟರ್ D.Ed, ನಂದು D.Ed ಮುಗಿಸಿದ ನಂತರ ನಾನು ಫಸ್ಟ್ ಕೆಲಸಕ್ಕೆ ಜಾಯ್ನ್ ಆಗಿದ್ದು ಅವರ ಶಾಲೆಗೇನೆ, ಅವರು ಕಟ್ಟಿಸಿರುವಂಥ ಶಾಲೆಗೆ. ಆ ವಿಚಾರವಾಗಿ ನನಗೆ ತುಂಬ ಅಂದರೆ ತುಂಬ ಖುಷಿ ಇದೆ. ಅದೊಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಎಸ್, ಹಾಗೆ ಕೆಲವರಿಗೆ ಸನ್ಮಾನ ಎಲ್ಲ ಇತ್ತು. ಹಾಗೆ ಸನ್ಮಾನ ಎಲ್ಲ ಆದ ನಂತರ ಆ ಮಕ್ಕಳಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ನಡೆಯಿತು.
Fast work, first in singing, third in drawing, first in studies. Prisha P. Pujari. Purvi. Purvi. Prince N. Fernandez, second in Lota Balance. Prince N. Pratham R, first in ball passing. Rishan Shion Montero, third in fast work. Riola Leona, third in ball.
ಈ ಪ್ರಪಂಚದಲ್ಲಿ ವಿದ್ಯೆಗಿಂತ ಜ್ಞಾನಕ್ಕಿಂತ ಪವಿತ್ರವಾದ ವಸ್ತು ಮತ್ತೊಂದಿಲ್ಲ ಅಂತ. ಯಾಕೆ ಅಂತಂದ್ರೆ ವಿದ್ಯೆಯು ಮಾನವನನ್ನು ಪಶುತ್ವದಿಂದ ಮಾನವತ್ವಕ್ಕೆ, ಮಾನವತ್ವದಿಂದ ದೇವತ್ವಕ್ಕೆ ಏರಿಸುವಂಥ ಕೆಲಸವನ್ನು ವಿದ್ಯೆ ಮಾಡ್ತದೆ. ವಿದ್ಯೆ ನಮ್ಮ ಮಕ್ಕಳಿಗೆ ಕೊಡದೇ ಇದ್ದರೆ ಅವರು ಅವರ ಏನು ಅವರ ಸಂಪೂರ್ಣವಾದಂಥ ವ್ಯಕ್ತಿತ್ವ ವಿಕಸನ ಏನಾಗಬೇಕೋ ಅದು ಆಗದೆ ಅವರು ಒಂದು ದಾರಿ ತಪ್ಪುವಂತಹ ಒಂದು ಪ್ರಸಂಗ ಉಂಟಾಗ್ತದೆ. ಅದಕ್ಕೋಸ್ಕರ ಅವರಿಗೆ ಸರಿಯಾದಂಥ ವಿದ್ಯೆ ಬೇಕು ಮತ್ತು ಅವರ ಜೀವನೋಪಾಯಕ್ಕೆ ವಿದ್ಯೆ ಬೇಕು. ಮತ್ತು ಅವರು ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಮೂಡಿ ಬರಬೇಕು ಅಂತಾದರೆ, ಅವರು ಗುರುತಿಸಲ್ಪಡಬೇಕಾಗಿದ್ದರೆ ಅವರಿಗೆ ವಿದ್ಯೆ ಬೇಕು. ಅದರ ವಿದ್ಯೆ ಇದ್ದರೆ ಮಾತ್ರ ಸಹ ಸಾಕಾಗುವುದಿಲ್ಲ, ಅದರ ಒಟ್ಟಿಗೆ ಒಳ್ಳೆಯ ಸಂಸ್ಕಾರ ಬೇಕು. ಒಳ್ಳೆಯ ಸಂಸ್ಕಾರ ಸಿಗದಿದ್ದರೆ ಎಷ್ಟೇ ವಿದ್ಯೆ ಸಿಕ್ಕಿದ್ರೂ ಕೂಡ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಆದ ಕಾರಣ ನಮ್ಮ ಮಕ್ಕಳನ್ನು ನಾವು ಯಾವಾಗಲೂ ವಿದ್ಯೆಯ ಜೊತೆಗೆ ಒಳ್ಳೆಯ ಸಂಸ್ಕಾರಯುತ.
ಎಸ್, ಹಾಗೆ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ನಮ್ಮ ಸರ್ ಬಂದಿದ್ದರು, ಅಂದರೆ ರವೀಂದ್ರ ರೈ ಸರ್. ಅವರು ನನಗೆ ಹೈಸ್ಕೂಲಲ್ಲಿ ಪಾಠ ಹೇಳಿಕೊಟ್ಟಂಥ ಸರ್ ಅವರು. ಹಾಗೆ ಅವರ ಸ್ಪೀಚ್ ಕೂಡ ತುಂಬಾ ಒಳ್ಳೆಯದಿತ್ತು. ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಹಾಗೆ ಮುಂದೆ ಉತ್ತಮ ಪ್ರಜೆಗಳಾಗಬೇಕಾದ್ರೆ ನಾವು ಯಾವ ರೀತಿ ಸಣ್ಣ ವಯಸ್ಸಲ್ಲೇ ಮಕ್ಕಳಿಗೆ ಉತ್ತಮವಾದ ವ್ಯಕ್ತಿತ್ವವನ್ನು ರೂಪಿಸಲು ಯಾವ ರೀತಿ ಕಾರ್ಯ ವಹಿಸಬೇಕು ಅನ್ನೋದನ್ನು ತುಂಬ ಡೀಪಾಗಿ ಎಕ್ಸ್ಪ್ಲನೇಷನನ್ನು ನೀಡಿದರು. ತುಂಬಾ ಖುಷಿಯಾಯಿತು. ಹಾಗೆಲ್ಲರ ಸ್ಪೀಚೆಲ್ಲ ಮುಗಿದಾದ ನಂತರ ಮಕ್ಕಳ ಡ್ಯಾನ್ಸ್ ಪ್ರೋಗ್ರಾಮ್ ಶುರುವಾಯಿತು. ಹಾಗೆ ಆ 10 ಡ್ಯಾನ್ಸ್ ಏನಾಯಿತು ಪರ್ಫಾರ್ಮೆನ್ಸ್, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು ಮಕ್ಕಳದು. ಬರೀ LKG UKG ಮಾತ್ರ ಇದ್ದರೂ ಕೂಡ ಒಂದು 10 ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಕ್ಕಳಿಂದ ಮಾಡಿಸುವುದಂದರೆ ಅದಂತೂ ತುಂಬ ಈಸಿಯಾದ ಕೆಲಸ ಅಲ್ವೇ ಅಲ್ಲ. ನಿಜವಾಗ್ಲೂ ಈ ವಿಚಾರಕ್ಕೆ ನಾವು ಟೀಚರ್ಸ್ನವರಿಗೆ ಎಷ್ಟು thanks ಹೇಳಿದರೂ ಸಾಕಾಗಲಿಕ್ಕಿಲ್ಲ. ಆ ಮಕ್ಕಳಿಗೆ ಆ ಡ್ಯಾನ್ಸನ್ನು ಹೇಳಿಕೊಡೋದು ಎಷ್ಟು ಕಷ್ಟ ಇದೆ ಅಂತ ಆ್ಯಸ್ ಅ ಟೀಚರಾಗಿ ನನಗಂತೂ ಗೊತ್ತೇ ಇದೆ. ನಾವು ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಕ್ಕಳಿಂದ ಮಾಡಿಸಲಿಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೇವೆ ಅಂತ ನನಗಂತೂ ಗೊತ್ತಿದೆ. ಹಾಗೆ ಇಲ್ಲಿ 10 ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಕ್ಕಳಿಂದ ಮಾಡಿಸಿದ್ದಾರೆ ಟೀಚರ್ಸ್ನವರು, ನಿಜವಾಗ್ಲೂ ಗ್ರೇಟ್ ಅದು. ಎಸ್, ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಇನ್ನು ಮುಂದೆ ಕೂಡ ಕೆಲವೊಂದು ಮಕ್ಕಳ ಡ್ಯಾನ್ಸ್ ವಿಡಿಯೋ ಇದೆ, ಅದನ್ನು ಎಂಡ್ವರೆಗೆ ನೋಡಿ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.